Good morning friends, time 10 ಗಂಟೆ. ಸಿಕ್ಕಾಪಟ್ಟೆ ಬಿಸಿಲು, ಮಳೆ ಅನ್ನೋದೇ ಇಲ್ಲ, ಮಳೆಗಾಲ ಇಲ್ಲನೇ ಇಲ್ಲ. ನಾನು ಈಗ ಒಂದು ಸ್ವಲ್ಪ ನೀರು ಕೊಟ್ಟೀನಿ. ಇವತ್ತು ಇದನ್ನು ಹಾರ್ವೆಸ್ಟ್ ಮಾಡಬೇಕು ನೋಡಿರಿ. ಇದನ್ನು ಹಾರ್ವೆಸ್ಟ್ ಮಾಡ್ತೀನಿ, ಮಾಡಿದ್ರೆ ಇವಾಗ ಮಾಡ್ತೀನಿ, ಮಾಡಲ್ಲ ಅಂದರೆ ನಾಳೆ ಮಾಡ್ತೀನಿ. ಯಾಕಂದರೆ ಇವತ್ತು ನಾನು ಆಲ್ರೆಡಿ ಎಷ್ಟೊಂದು ಬದನೆಕಾಯಿ ಎಲ್ಲ ಇದ್ವು, ಅವೆಲ್ಲ ಹಾರ್ವೆಸ್ಟ್ ಮಾಡೀನಿ. ಇದರಲ್ಲಿ ಅಲ್ಲಿ ಅಲ್ಲಿ ಒಂದು ನಾಲ್ಕೈದು ಕಾಯಿ ಕಾಣಿಸ್ತಾ ಇದ್ದಾವೆ, ಮತ್ತು ಸೈಜು ಚೆನ್ನಾಗಾಗ್ಯಾವ, ದಪ್ಪ ಆಗ್ಯಾವ. ಅದನ್ನು ತೆಗಿಯಮ್ಮ ಅಂತ ಅಂದ್ಕೊಂಡಿನಿ. ಯಾಕೆಂದರೆ ಸ್ವಲ್ಪ ಮಳೆ ಕಮ್ಮಿ ಆದಮೇಲೆ ಇದಕ್ಕೆ ಸ್ವಲ್ಪ ಪ್ರಾಬ್ಲಮ್ನೂ ಆಯಿತು. ಇಲ್ಲಿ ನೋಡ್ರಿ, ಆಲ್ರೆಡಿ ಹಣ್ಣಾಯಿತು. ಹಾಗಾಗಿ ಎಷ್ಟಿದಾವೆ ಅಂತ ತೆಗಿತೀನಿ ನೋಡ್ರಿ. ಬಿಟ್ಟಂಗೆಲ್ಲ ಅಲ್ಲಿ ಅದೇ ಥರ ಹಣ್ಣಾಗ್ಲಿಕತ್ತಾವ. ಈಗ ಒಂದು ಐದಾರು ಕಾಯಿ ಆಯಿತು, ನಾನು ತೆಗ್ದೇ ಇಲ್ಲ. ತರಕಾರಿ ಒಂದೇ ಸರಿ ಹಿಂಗೆ ಜಾಸ್ತಿ ಆಗ್ಬಿಟ್ವಲ್ಲ ಅಂಥೇಳಿ. ಇಲ್ಲಿ ನೋಡ್ರಿ, ಡೈಲಿ ನನಗಿದು ಹಾರ್ವೆಸ್ಟು ಹಿಂಗೇ ಬರ್ತಾನೆ ಇರ್ಲಿಕತ್ತಾವು. ಇದಾವೆ ನೋಡಿದ್ರೆ ಅಲ್ಲೊಂದು ಇಲ್ಲೊಂದು. ನೋಡ್ರಿ, ಜೇನುಹುಳ ಜೇನುಹುಳ ಬಂದಿದೆ. ಸೊ ಇವನ್ನ ಹಾಗೆ ಒಂದಿಷ್ಟು ತೆಗಿಯೋಣ ಅಂತ ಅನ್ಕೊಲಿಕತ್ತೀನಿ. ಹಾಗಲಕಾಯಿ ಗಿಡಕ್ಕೆ ಮಾತ್ರ ಜೇನುಹುಳ ಸಿಕ್ಕಾಪಟ್ಟೆ ಇದಾವೆ, ಯಾಕೋ ಗೊತ್ತಿಲ್ಲ. ಅಂದ್ರೆ ಅದು ಎಷ್ಟು ಕಹಿ ಇದ್ರೂ ಅದ್ರ ಮಕರಂದ ಅಷ್ಟು ಸಿಹಿ ಇರ್ಬೋದೇನೋ ಅದಕ್ಕೆ. ಈ ಗಾಳಿಗೆ ಏನು ಮಾಡ್ಬೇಕನ್ನೋದು ನಂಗೆ ನಿಜವಾಗ್ಲೂ ಗೊತ್ತಾಗೋಲ್ತು. ನೋಡ್ರಿ, ಎಲೆ ಒಳಗೆ ಕಾಣಿಸಂಗೇ ಇಲ್ಲ. ಹಾಗಾಗಿ ನಾನು ಅಲ್ಲೇ ಬಿಟ್ಟು ಬಿಡಕತ್ತೀನಿ. ಫುಲ್ ಹಿಂಗೆ ಹಣ್ಣಾಗ್ಲಿಕ್ಕದ. ಎಷ್ಟೊಂದು ನಾನು ಮೊನ್ನೆನೂ ಕಡ್ದು ಹಾಕೀನಿ. ಎಷ್ಟೊಂದು ಹಿಂಗೆಲ್ಲ ಹಣ್ಣಾಗಿದ್ವಲ್ಲ, ಎಲ್ಲ ಅಲ್ಲಿ ನಾನು ಕಡ್ದು ಹಾಕೀನಿ. ಅಲ್ಲೊಂದು ನೇತಾಡುತ್ತ ಹಣ್ಣಾಗಿರೋದೇ ಎಲ್ಲ ಜಾಸ್ತಿ ತೆಗ್ದು ಹಾಕ್ತೀನಿ. ಇಲ್ಲಿ ಮುಂದೆ ಫ್ರೆಶ್ ಬಂದಂಗೆ ಬಂದಂಗೆ ಕಾಯಿನೂ ಜಾಸ್ತಿ ಬರ್ತವೆ, ಹೂವು ಜಾಸ್ತಿ ಇದಾವಲ್ಲಿ. ನಾನು ಇವತ್ತು ಕೆಲಸ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿನಿ ಗಾರ್ಡನಾಗ. ಏನಂದರೆ ಅದನ್ನೆಲ್ಲ ನೀಟಾಗಿ ಕಟ್ಟೋದು. ಸೊ ಅದನ್ನು ಕಟ್ತೀನಿ. ಇವಾಗ ಇವಾಗ ಆಗಲ್ಲ, ನಾನು ಸಾಯಂಕಾಲ ಏನಾರು ಬರ್ತೀನಿ. ಯಾಕಂದ್ರೆ ನನಗೆ ಇಲ್ಲಿ ನೋಡ್ರಿ ಹಾಗಲಕಾಯಿಗಳು. ಸಾಯಂಕಾಲ ಮತ್ತು ನಾನು ಸ್ವಲ್ಪ ಟೈಮ್ ಮಾಡ್ಕೊಂಬರ್ತೀನಿ. ಬಿಸಿಲು ನನಗಿವಾಗ ಮನೆ ಕೆಲಸ ಮಾಡಿ ಸುಸ್ತಾಗೈತೆ. ಇವತ್ತು ಸಂಡೇ, ಸ್ವಲ್ಪ ರೆಸ್ಟ್ ಮಾಡ್ತೀನಿ ನಾನು. ಜಾಸ್ತಿ ಕೆಲಸ ಮಾಡಬಾರ್ದು ಅಂತ ಅಂದ್ಕೊಂಡಿನಿ. ಯಾಕೆಂದ್ರೆ ನನಗೂ ಸ್ವಲ್ಪ ಬೆನ್ನು ಸೊಂಟ ನೋವು ಎಲ್ಲ ಹಿಂಗೆ ಸ್ಟಾರ್ಟ್ ಆಗಿದ್ರಿಂದ. ಇಲ್ಲಿ ನೋಡ್ರಿ, ಇದ್ರದ್ದೊಂದು ಸೀಡ್ಸ್ ಮಾತ್ರ ಸಪ್ರೇಟಾಗಿ ಇಟ್ಕೋಬೇಕಂತ ಮಾಡೀನಿ. ಯಾಕಂದರೆ ಇದೊಂದೇ ನೋಡ್ರಿ, ಈ ಥರ ಗುಲಾಬಿ ಥರ ಅರಳೋದು, ಇದು ಗುಲಾಬಿ ಹೂವಿನ ಥರ ಇದು ಅರಳ್ತದೆ. ಇದು ಚೆಂದಾಗಿ ಕಾಣಿಸುತ್ತೆ, ನೋಡೋಕ್ಕೂ ಮಸ್ತಾಗಿದೆ ಇದು.
ಇನ್ನೊಂದು ಚೂರು ಈ ಕಡೆ ಒಂದು ಸ್ವಲ್ಪ ನೀರು ಕೊಡೋದು ಬಾಕಿ ಉಳಿಸಿ ನಾನು ಇದಿಷ್ಟು ಕೊಡ್ಬೇಕು ಇವಾಗ ನೀರು. ನೋಡಿರಿ ಗಾಳಿ ನೋಡ್ರಿ, ನೋಡ್ರಿ ಗಿಡಗಳು ನೋಡ್ರಿ. ಆ ಗಿಡಗಳು ನಿಜವಾಗೂ ನಂಗೆ ನೋಡೋಕ್ಕಾಗೋದು. ನಾನು ಗಿಡಕ್ಕೆ ನೀರು ಹಾಕೋದು ಅರ್ಧದಲ್ಲೇ ಯಾಕೆ ನಿಂದ್ರಿಸ್ದೆ ಅಂತ ಹೇಳ್ತೀನಿ. ನಾನು ಗಿಡಕ್ಕೆ ನೀರು ಹಾಕ್ಲಿಕತ್ತಿದ್ದೆ, ಅವಾಗ ಈ ಹಣ್ಣು ರೆಡ್ ಆಗಿದ್ವು. ಸೊ ಎಷ್ಟು ರೆಡ್ ಆಗಿವಲ್ಲ ಅಂತ ಒಂದು ಕಡ್ದು ತಿಂದೆ ಫ್ರೆಂಡ್ಸ್. ಹುಳಿ ಹುಳಿ ಕಹಿ ಕಹಿ ಅದೊಂಥರ ಹೇಳಲಿಕ್ಕೆ ಆಗಲ್ಲ ಹುಳಿ. ಅದೇನೋ ಇನ್ನೂ ಹಣ್ಣಾಗಬೇಕೇನೋ ಗೊತ್ತಿಲ್ಲ. ಆ ಹಣ್ಣಾಗೋ ತನಕ ವೇಟ್ ಮಾಡಿ ನೋಡ್ತೀನಿ. ಅದು ಯಾವ ಥರ ಅದು ಹಣ್ಣಾದ್ಮೇಲೆ ತಾನೇ ಬೀಳುತ್ತಾ ಏನು ಬೀಳುತ್ತಾ ಅಂಥೇಳಿ. ಹಾಗಾಗಿ ನಾನು ಅದನ್ನು ಅರ್ಧನೇ ಬಿಟ್ಟು ಕೆಳಗೆ ಹೋದೆ. ನಂಗೆ ಫುಲ್ ಕಹಿ ಅಂತ ಬಿಡ್ತು. ಅದಕ್ಕೆ ನಾನು ಒಂದು ಸ್ವಲ್ಪ ಅಲ್ಲಿಗೆ ಬಿಟ್ಟು ನೀರು ಕುಡಿಯೋಕೆ ಹೋದೆ. ನಾನು ನೀರು ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಬಂದೀನಿ ನಾನು. ಇಲ್ಲಾಂದ್ರೆ ನಂಗೆ ಅದೊಂಥರ ಆಗ್ಲಿಕತ್ತಿತ್ತು, ತಡ್ಕೊಲಿಕ್ಕೆ ಆಗ್ಲಾರ್ದಂಗೆ. ಅದಕ್ಕೆ ಅದನ್ನು ಬೇಡ ಅಂಥೇಳಿ ಬಿಟ್ಟೆ. ಇಲ್ಲಿ ನೋಡ್ರಿ ಮಿಲಿ ಬಗ್ಸ್ ಈಗ ಏನಾಗ್ತವೆ ಒಂದೇ ಸತಿ. ಮಿಲಿ ಬಗ್ಸ್ ಅಲ್ಲ ಇದು, ಏನೋ ಪೌಡ್ರ್ ಬಿದ್ದದು, ಏನೋ ಕಕ್ಕ ಮಾಡಿರ್ಬೋದು ಬಹುಶಃ ಇವು. ಇನ್ನು ಇದನ್ನು ಯಾವಾಗ ಹಾರ್ವೆಸ್ಟ್ ಮಾಡೋದು ಅಂತ ಕಾಯಕತ್ತೀನಿ. ಬೇರೆ ಎಲ್ಲೂ ಕಾಯಿ ಬಂದಿಲ್ಲ. ಇದನ್ನು ತೆಗೆದ್ಮೇಲೆ ಬಹುಶಃ ಮತ್ತೆ ಬರ್ಬೋದು. ಅಲ್ಲೆಲ್ಲ ಮತ್ತೆ ಫ್ಲವರ್ಸ್ ಇದಾವೆ. ಇವತ್ತು ಹಾಗೆ ಒಂದೆರಡು ಕಟಿಂಗ್ನು ಹಾಕ್ತೀನಿ ದಾಸವಾಳ ಗಿಡದ್ದು. ಸೊ ಅಲ್ಲಿ ಅಲ್ಲಿ ಹಾಕಿದರೆ ಚೆಂದಾಗಿ ನನಗೆ ಉಳಿತಾವ ಅಂತ ಅನ್ನೋದ್ರಿಂದ ಗಿಡಗಳು, ಯಾಕಂದ್ರೆ ಅದಕ್ಕೊಂದು ಸ್ವಲ್ಪ ಹುಳ ಜಾಸ್ತಿ ಬಂದದ ಹಾಗಾಗಿ. ಆಮೇಲೆ ಏನು ಗೊಬ್ಬರ ಕೊಡ್ತೀರಿ ಅಂತ ಕೇಳಿದರು. ಗೊಬ್ಬರ ನಾನು ಕಿಚನ್ ವೇಸ್ಟೇ ಜಾಸ್ತಿ ಹಾಕ್ತೀನಿ. ವೀಡಿಯೋಸ್ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗ್ಬೋದು, ಎಲ್ಲದಕ್ಕೂ ಕಿಚನ್ ವೇಸ್ಟ್ ಜಾಸ್ತಿನೇ ಬಳಸ್ತೀನಿ. ಒಂದು ನಿಮಗೆ ಇಲ್ಲಿ ತೋರಿಸ್ಬೇಕಂದ್ರೆ ನೋಡಿರಿ, ಇಲ್ಲಿ ಇದರಲ್ಲಿ ಏನಿಲ್ಲ ನೋಡಿರಿ, ಫುಲ್ ಕಿಚನ್ ವೇಸ್ಟ್ ನೋಡಿರಿ. ಇದೇ ಕೊಳೆತು ಕೊಳೆತು ಕೆಳಗಡೆ ಮಣ್ಣು ನೋಡ್ರಿ ಯಾವ ರೀತಿ ಆಗಿರುತ್ತೆ ಅಂತ ನೋಡಿರಿ. ನೋಡಿರಿ, ಇದು ಕಿಚನ್ ವೇಸ್ಟ್. ಕಿಚನ್ ವೇಸ್ಟ್ನಾಗೆ ನಾನು ಜಾಸ್ತಿ ಹಾಕಿನಿ. ಇದ್ರಾಗ ಇಲ್ಲೆಲ್ಲ ವೇಸ್ಟ್ ಜಾಸ್ತಿ ಇದೆ. ಇದೇ ಮಣ್ಣಾಗಿರುತ್ತಲ್ಲ, ಆಮೇಲೆ ಅದನ್ನು ನಾನು ಅಷ್ಟಕ್ಕೆ ಬಿಟ್ಟಿರ್ತೀನಿ. ಸೊ ಕಾಕಡರಲ್ಲೂ ಈಗ ಬರ್ಲಿಕತ್ತಾವ. ಇದರಲ್ಲಿ ಎರಡು ಕಾಯಿ ಬಂದಿದ್ವಲ್ಲ, ಫುಲ್ಲು ಹುಳ ಹತ್ಕೊಂಡ್ಬಿಟ್ಟಿದ್ವು ಮೇಲೆಲ್ಲ. ಅದು ಯಾಕೋ ನಂಗೆ ಇಷ್ಟ ಆಗಿಲ್ಲ, ತೆಗೆದು ಬಿಸಾಕಿ ನಾನು. ಇನ್ನು ಸ್ವಲ್ಪ ಮಳೆಗಾಲದಾಗ ಹೊಸ ಫ್ರೆಶ್ ಹೂವೆಲ್ಲ ಬಂದ್ವು ಅಂದ್ರೆ ಕಾಯಿ ಚೆನ್ನಾಗಿ ಬರುತ್ತೆ. ಸೊ ನೋಡಮ್ಮ ಅವಾಗ ಅಂಥೇಳಿ ನಾನು ಇದನ್ನ ಇಷ್ಟಕ್ಕೆ ಬಿಟ್ಟಿನಿ. ಸೊ ಇದು ಇವತ್ತಿನ ಒಂದು ಸಣ್ಣ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಇದೆಲ್ಲ ಕ್ಲೀನ್ ಆದ್ಮೇಲೆ ವಿಡಿಯೋ ಮಾಡ್ತೀನಿ, ಇಲ್ಲ ನಾನು ವೀಡಿಯೋನೇ ಮಾಡಲ್ಲ ಅಂದ್ಕೊಂಡು. ಯಾಕಂದ್ರೆ ನಂಗೆ ಅಷ್ಟು ಬೇಜಾರಾಗಿದೆ ಅದು ನೋಡಿ ನೋಡಿ, ಆ ಗಿಡ ಹಾಳಾಗೋದು, ಅದು ಹಾರಾಡೋದು, ಅದೆಲ್ಲ ಜಾಗ ಓಪನ್ ಇರೋದು.
Okay, bye friend. ಸಾಯಂಕಾಲ ಟೈಮು ಒಂದು 4 ಹನಿ ಮಳೆ ಬರೋದಕ್ಕೆ ಇಷ್ಟು ಗಾಳಿ ಬಂತು. ಗಾಳಿಗೆಲ್ಲ ಪ್ಲ್ಯಾಂಟ್ಸ್ ಬಿದ್ದೋಗಿದ್ವಿ ನೋಡ್ರಿ. ಜಸ್ಟ್ ಇವಾಗ ಎತ್ತಿಟ್ಟು ನಾನು ಈ ಗಿಡದಾಗಿರೋದು ಎಲ್ಲ ಹಣ್ಣೆಲ್ಲ ಉದುರೋಯ್ತು. ನಂಗೆ ನಿಜಕ್ಕೂ ಈಗ ಗಾರ್ಡನಿಂಗ್ ಇದು ಮಾಡೋಕ್ಕೆ ವಲ್ಲ ಬಿಟ್ಟದ. ಈಗ ನನಗೆ 2 ದಿವಸ ಒಂದು ವಾರ ಆಯಿತು. ನಂಗೆ ಇದೆಲ್ಲ ಇವಾಗ ತೆಗಿಬೇಕು ಅಂತ ಯಾವಾಗ ಹೇಳ್ಯಾರ ಅವಾಗಿಂದ ಮೊದಲೇ ನಾನು ಅಪ್ಸೆಟ್ನಾಗ ಅದೀನಿ. ಮತ್ತು ಇದೊಂದು ಮೇಲೆ ಇಲ್ಲಿ ನೋಡ್ರಿ, ಎಲ್ಲ ಮಣ್ಣೆಲ್ಲ ಬಿದ್ದಿತ್ತು, ಎಲ್ಲ ಬಳ್ದು ಹಾಕ್ದೆ. ಎಲ್ಲ ಎಷ್ಟು ಗಿಡಗಳು ಬಿದ್ದಿದ್ವು ಗೊತ್ತಾ? ನೋಡ್ರಿ, ಇಲ್ಲೆಲ್ಲ ಗಿಡಗಳು ಬಿದ್ದಿದ್ವು. ಸೊ ಇವೆಲ್ಲ ಎತ್ತು ಹಾಕಿನಿ. ಸಾಯಂಕಾಲ ಟೈಮು ನನಗೆ ಹಾರ್ವೆಸ್ಟ್ ಮಾಡಿದ್ನಲ್ಲ, ಮತ್ತು ಇನ್ನೊಂದೆರಡು ಹಾರ್ವೆಸ್ಟಿಂಗ್ ಉಳಿದಿದ್ದು. ಆಮೇಲೆ ಈ ಸತಿ ಬಂಪರ್ ಹಾರ್ವೆಸ್ಟ್ ನಿಮ್ಗೆ ಇನ್ನೊಂದು ಸಂಜೆ ಆಯಿತು. ನಾನು ಇಷ್ಟೊತ್ತ ನೋಡೇ ಇರಲಿಲ್ಲ ಅದು, ಈಗ ಬಂದು ನೋಡಿದೆ. ಸೊ ಅಲ್ಲಿನೂ ಒಂದು ಹಾರ್ವೆಸ್ಟಿಂಗ್ ಕಾಯಕತ್ತಿತ್ತು. ಇನ್ನು 2-3 ಕಡೆ ಇದಾವೆ. ನಾನು ಒಂದೊಂದು ಮಿಸ್ ಮಾಡಿಕೊಂಡು ಹೋಗಿದ್ದೆ ಅವತ್ತು. ಹಾಗಾಗಿ ಅವೆಲ್ಲನೂ ಈಗ ದೊಡ್ಡವಾಗ್ಲಿಕ್ಕತ್ತಾವ. ಎಲ್ಲೈತಪ್ಪ ಇನ್ನೊಂದು ಇಲ್ಲ ನೋಡ್ರಿ. ನಾನು ಬಿಟ್ಟಿದ್ದೆಲ್ಲನೂ ಸ್ವಲ್ಪ ದಪ್ಪ ಆಗ್ಯಾವ. ಒಂದು 2 ಡೇಸ್ ನಿಂಗೆ ನೋಡೋಷ್ಟಿಗೆ ಇವೆಲ್ಲ ದಪ್ಪ ಆಗಿರ್ತಾವೆ. ಹಾಂ, ಅಲ್ಲೊಂದಿದೆ, ನೋಡಿದೆ ನಾನು ನಮಗೆ ಫುಲ್ ದಪ್ಪ ಆಗಿತ್ತು. ಮತ್ತು ಬಿಟ್ರೆ ಇಲ್ಲ ನೋಡ್ರಿ, ಇವೆಲ್ಲನೂ ಮತ್ತೆ ಬಿಟ್ಟರೆ ಇದಾಗುತ್ತೆ ಅಂಥೇಳಿ ಇದು ನೋಡಿ ಭಾಳ ಖುಷಿ ಆಯ್ತು ನನಗೆ. ಇಲ್ಲಿ ನೋಡ್ರಿ ಎಷ್ಟು ಚೆಂದಾಗಿ ಇದು ಫ್ಲವರ್ ಕಾಣಲಿಕ್ಕೆ ದೂರಿಂದಂತೂ ರೆಡ್ ಮುತ್ತು ಪೋಣಿಸ್ದಂಗೆ ಆಗಿದೆ ಇದಕ್ಕೆ, ಅಷ್ಟು ಚೆಂದಾಗಿದೆ. ಸೊ ಸ್ವಲ್ಪ ಗೊಬ್ಬರ ಮತ್ತು ಗೊಬ್ಬರ ನೀರು ಕೊಟ್ಟಿನ ಬೆಳಗ್ಗೆ ನಾನು. ಚೆನ್ನಾಗಿ ಎಲ್ಲನೂ ಚಿಗ್ಲಿಕತ್ತಾವ. ಅದು ನೋಡ್ರಿ ಎಷ್ಟು ಫಾಸ್ಟಾಗಿ ಅದ್ರದ್ದು ಗ್ರೋತ್ ಬಂತಂತೆ. ಇದ್ರದ್ದೇನು ಪ್ರಾಬ್ಲಮ್ ಇಲ್ಲ ನನಗೆ, ಇದು ಗಾಳಿದೇ ದೊಡ್ಡ ಪ್ರಾಬ್ಲಮ್ ಆಗಿದೆ. ಇಲ್ಲಿ ನೋಡ್ರಿ, ಇವಾಗ ಒಂದು ಲಾಸ್ಟ್ ಹಾರ್ವೆಸ್ಟ್ ತೋರಿಸ್ತೀನಿ. ರುಚು ಬಾ. ನೋಡ್ರಿ, ಬೆಳಗ್ಗೆ ನೋಡಿದಾಗ ಹಣ್ಣಾಗಿರಲಿಲ್ಲ, ಈಗ ನೋಡಿದಾಗ ಅದು ಹಣ್ಣಾಗಿತ್ತು. ಸೊ ಅದನ್ನು ತೆಗೆದು ಬಿಡಮಂತ. ಅಲ್ಲಿ ನೋಡ್ರಿ, ಚಂದ ಕಲರ್ ಬಂದದ, ಸೈಜ್ ಬಂದದ. ಅಯ್ಯೋ ಬಿದ್ದುಬಿಡ್ತು, ಕಟ್ ಮಾಡೋದೇ ಬೇಡ. ಇಲ್ಲಿ ನೋಡ್ರಿ, ಮಸ್ತಾಗಿದೆ, ರೆಡಿ ಆಗಿದೆ ಫ್ರೆಂಡ್ಸ್. ಫುಲ್ ಕಲರ್ ಅಂತೂ ಬಂದದ.
ನಮ್ಮ ಗಾರ್ಡನ್ ಇನ್ ತರ್ಬೂಜ್.
ಒಂದು 2 ದಿವಸ ಅಥವಾ ಒಂದೇ ದಿವಸದಲ್ಲಿ ಇದು ಪೂರ್ತಿ ಮತ್ತೆ ಹಣ್ಣು ಆಗ್ಬೋದು, ಪೂರ್ತಿ ಪೂರ್ತಿ ಹಣ್ಣಾಗ್ಬೋದು. ಈಗಂತೂ ಸೂಪರಾಗಿ ಕಲರ್ ಬಂದದ. ಮಾರ್ಕೆಟ್ನಾಗ ಹೆಂಗೆ ಬರುತ್ತೋ ಹಾಗೆ ಶೇಪ್ನು ಹಾಗೆ ಬಂದಿದೆ, ಕಲರು ಹಾಗೆ ಬಂದಿದೆ. ಸೊ ಇದು ಆಮೇಲೆ ನಾನು ಈ ಕಡೆಯಿಂದ ಒಂದಿಷ್ಟು ಎಲ್ಲ ತೆಗಿಬೇಕಂತ ಮಾಡೀನಿ, ಕಟ್ ಮಾಡಿ. ಸೊ ಇದನ್ನೆಲ್ಲ ತೆಗೆದುಬಿಡ್ತೀನಿ.
ಸೊ ಇದೆಲ್ಲ ಕ್ಲೀನ್ ಮಾಡ್ಕೊಂಡಿನಿ ಫ್ರೆಂಡ್ಸ್ ಈ ಕಡೆದು. ಇದರಿಂದ ಒಂದು ಸ್ವಲ್ಪ ಇಲ್ಲಿ ಕಸ ಬಂದು ಜಮಾ ಆಗ್ಲಿಕತ್ತಿತ್ತು. ಆಮೇಲೆ ಇಲ್ಲಿ ಇನ್ನೊಂದಿದೆ. ಸೊ ಇದೂ ಒಂದು 15 ದಿವಸ ಬೇಕೇನೋ ಅನ್ಕೋತೀನಿ. ಯಾಕಂದರೆ ನಂದು ಇದು ಬಿಟ್ಟ ಮೇಲೆ ಹಂಗೆ 15 ದಿವಸ ತನಕ ಸ್ವಲ್ಪ ಬೆಳೆದಿತ್ತು, ಬೆಳೆದಾದ್ಮೇಲೆ ಆಗಿತ್ತು. ಸೋರೆಕಾಯಿ ತೆಗಿಲೋ ಬೇಡ, ತೆಗಿಲೋ ಬೇಡ ಅಂತ ಅಲ್ಲೇ ಅದೇ ಸೋರೆಕಾಯಿ ತೆಗಿಯಲ್ಲ ಇವತ್ತು. ಯಾಕಂದರೆ ಇವತ್ತು ಆಲ್ರೆಡಿ ತರಕಾರಿ ನಾನು ಬದನೆಕಾಯಿ ಮಾಡೀನಿ, ತೊಂಡೆಕಾಯಿ ಇದಾವೆ ಇನ್ನು. ಹಾಗಾಗಿ ಹಾಗಲಕಾಯಿನೂ ಬಂತಲ್ಲ, ನೋಡೋಣ ನಾಳೆ ತೆಗೆದ್ರೆ ಒಂದು ದಿವಸ ಎಕ್ಸ್ಟ್ರಾ ಇಟ್ಟರೆ ಏನಾಗಲ್ಲ ಅಂಥೇಳಿ ಹಾಗಾಗಿ ಅದನ್ನು ತೆಗೆದಿಲ್ಲ. ಸೊ ಇದು ಇವತ್ತಿನ ವೀಡಿಯೋ ಆಗಿತ್ತು ಫ್ರೆಂಡ್ಸ್. ಇದು ಈ ಥರ ಎಲ್ಲಿ ಆಗಿದ್ವು. ಮೊನ್ನೆ ಸ್ವಲ್ಪ ಸ್ಪ್ರೇ ಬೇರೆ ಮಾಡಿದ್ನಲ್ಲ, ಹುಳ ಸ್ವಲ್ಪ ಕಮ್ಮಿ ಅನಿಸಿದ್ವು. ಇವಾಗ ಪೂರ್ತಿ ತೆಗೆದಿದ್ದೀನಿ, ಡ್ರಮ್ನಾಗ ಹಾಕೊಂಡ್ಬಿಡ್ತೀನಿ ಇದನ್ನು. ಸೊ ಹುಳ ಅಂತೂ ಇದೆ, ಆದರೆ ಯಾವುದೂ ಗಿಡ ಇಲ್ಲ ಅದರಲ್ಲಿ, ನೋಡೋಣ ಅಂಥೇಳಿ ಅಲ್ಲೇ ಹಾಕೊಂಡ್ಬಿಡ್ತೀನಿ. ಸೊ ಅದು ಇವತ್ತಿನ ಒಂದು ವಿಡಿಯೋ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಅಮ್ಮ, ಸಿಕ್ಕಾಪಟ್ಟೆ ಗಾಳಿ. ಮಾರ್ನಿಂಗ್ ಗ್ಲೋರಿ ಹೂವೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ಲಿಕ್ಕತ್ತವ. ಫೈನಲಿ ಇದು ಹಾರ್ವೆಸ್ಟ್ ಮಾಡೋದು ಬಂದದ. ಆದರೆ ಹಾರ್ವೆಸ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಯಾಕೆ ಆಗ್ತಾಯಿಲ್ಲ ಅಂದರೆ ನನಗೆ ವೆಜಿಟೇಬಲ್ಸ್ ಸಾಕಷ್ಟಿದೆ ಮನೇಲಿ, ಹಾಗಾಗಿ. ಇಲ್ಲಿ ನೋಡ್ರಿ ಮಾರ್ನಿಂಗ್ ಗ್ಲೋರಿ, ಎಲ್ಲ ಮಾರ್ನಿಂಗ್ ಗ್ಲೋರಿ ಹೂಗಳು ಅರಳಿ ಚೆಂದ ಕಾಣಿಸ್ಲಿಕ್ಕತ್ತವು. ಸ್ವಲ್ಪ ನಾನು ಹೂ ಕಟ್ಕೊಂಡು ಹೋಗೋಣ ಅಂತ ಬಂದೀನಿ. ಆಮೇಲೆ ಈ ಗಿಡ ಸ್ವಲ್ಪ ಸೈಡಿಗೆ ಕಟ್ಬೇಕಂತ ಬಿಚ್ಚಿದೆ, ಅದು ಅಲ್ಲೇ ಬಿಟ್ಬಿಟ್ಟಿನಿ ನೋಡ್ರಿ. ಇಲ್ಲೊಂದು ಮಾರ್ನಿಂಗ್ ಗ್ಲೋರಿ ಇದೆ. ಸಣ್ಣ ಸಣ್ಣ ಹೂಗಳು. ಇದು ಗಿಡ ಚೆನ್ನಾಗೈತೆ. ಇದನ್ನ ತೆಗೆದ ತಕ್ಷಣ ನೋಡ್ರಿ ಹಿಂಗೆ ಹೊಸ ಚಿಗುರು ಬಂದ್ಬಿಡ್ತಾ, ಏನು ಗಾಳಿ, ಹೊಸ ಚಿಗುರು ಬಂದ್ಬಿಡ್ತಾ, ಮತ್ತು ಹೂವು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾ.
ಸೊ ಅದೊಂದು ಚೆನ್ನಾಗೈತಿ ಈ ಗಿಡ. ಇನ್ನು ಉಳಿದ ಎಲ್ಲ ಗಿಡಗಳು ಸ್ವಲ್ಪ ಚೇತರಿಸ್ಕೊಲಿಕತ್ತಾವು. ನಿಮಗೆ ಇನ್ನೊಂದು ತೋರಿಸ್ಲಾ ನಾನು? ಇಲ್ಲಿ ಏನು ಕಡ್ದು ಬಿದ್ದಿದ್ವಲ್ಲ ವಂಗೆ ಅದಾವ. ಸೊ ನಿನ್ನೆ ಆಲ್ಮೋಸ್ಟ್ ನಾನು ಎಲ್ಲ ಕೆಲಸನೂ ಮಾಡಿದೆ ನೋಡ್ರಿ. ಎಷ್ಟು ಸಾಧ್ಯನೋ ಅಷ್ಟು ಹೊಲ್ಕೊಂಡಿನಿ. ಏನು ಮಾಡೋಕ್ಕಾಗಲ್ಲ. ಸಾಕಷ್ಟು ಗಾಳಿ ಐತೆ, ಗಾಳಿ ಮುಂದೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಮತ್ತು ಅಲ್ಲಿರೋದೊಂದು ಪ್ಲ್ಯಾಂಟ್ನ ಇಲ್ಲಿ ಹಾಕ್ಕೊಂಡಿನಿ, ಇಲ್ಲಿ ತಂದಿಟ್ಟಿನಿ. ಈ ಸಪೋಟ ಹಣ್ಣಿನ ಗಿಡ ಇಲ್ಲಿಟ್ಟಿದ್ದೀನಿ ನೋಡಿರಿ. ಬರ್ಡ್ಸ್ ಹತ್ರನೇ ಬಂದು ನಿಂತಿತ್ತು. ಆಮೇಲೆ ಇದು ಗಿಡಕ್ಕೆ ಚೆನ್ನಾಗಿ ಸಪೋರ್ಟ್ ಕೊಟ್ಟಿನಿ ನಾನು. ಇದಕ್ಕೆ ಅಳ್ಳಾಡ್ತಿತ್ತಲ್ಲ, ಅಳ್ಳಾಡ್ಲಾರ್ದಂಗೆ ಮತ್ತು ಅದು ಬಾಗ್ಲಾರ್ದಂಗೆ ಅದಕ್ಕೊಂದು ಸಪೋರ್ಟ್ ಕೊಟ್ಟೆ. ಎಷ್ಟು ಮಾಡಿದ್ರೂ ವೇಸ್ಟ್ ಅನ್ನೋಂಗೆ ಆಗ್ಲಿಕತ್ತ. ಈಗ ನೋಡ್ರಿ, ಹೂವು ಇಡ್ಲಿಕತ್ತೀನಿ, ಹೂವನೂ ಹಾರ್ಲಿಕತ್ತಾವ. ಸೊ ಇಲ್ಲಿ ನೋಡ್ರಿ, ಈ ಗಿಡದಾಗ ಇವಾಗ ಚೆಂದಾಗಿ ಹೂ ಬರ್ಲಿಕತ್ತಾವ. ಇದ್ರದಾಗೂ ಚೆನ್ನಾಗಿ ಪರಿಮಳ ಇರುತ್ತೆ, ಅದರದ್ದೇ ಒಂದು ಪರಿಮಳ ಇರುತ್ತೆ. ಚೆನ್ನಾಗೈತಿ ಇದು. ಇನ್ನು ಹೂ ಎಲ್ಲ ಕಡೆ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗ್ಲಿಕತ್ತಾವ, ಚಂದ ಅನಿಸ್ಲಿಕತ್ತಾವ. ಫ್ರೆಂಡ್ಸ್, ಈಗ ಫೈನಲಿ ಅದು ಕಟ್ ಮಾಡೋದು ಬಂತು. ಇಲ್ಲಿ ನೋಡ್ರಿ. ಹಾಂ, ಕಟ್ ಮಾಡೋಕ್ಕಾಗುತ್ತಾ?
ಅದು ಹಿಡಿಯಾಕ ಸ್ವಲ್ಪ ಕಟ್ಟಾಗ.
ನೀಟಾಗಿ ಮಾಡು.
ಕಟ್ಟಾಗ ಹೋಯ್ತು.
ಕಟ್ ಮಾಡಲ? ಸೊ ಫೈನಲಿ ಇವತ್ತಿದು ಹಾರ್ವೆಸ್ಟಿಗೆ ಬಂತು. ಸ್ಟ್ರಾಂಗ್ ಆಗ್ಯದ, ಅದಕ್ಕೆ ಇಷ್ಟು ವೇಟಿಗೆ ಗಾಳಿಗೆ ನಿಂತದ್ದು ಅದು. ಫೈನಲಿ ಕಟ್ ಮಾಡಿದೆ. ಇವತ್ತು ಇದನ್ನು ನೋಡ್ರಿ ಎಷ್ಟು ಉದ್ದಾಗಿದೆ, ಲಾಸ್ಟ್ ಟೈಮಿನಷ್ಟೇ ಉದ್ದಾಗಿದೆ. ಹೆವಿ ಅದೇ ಚೆನ್ನಾಗೂ ಆಗೈತೆ.